ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಕರ್ನಾಟಕದ ಪ್ರಸಿದ್ಧವಾದ ಯಾತ್ರಾ ತಾಣಗಳಲ್ಲಿ ಹಾಗೂ ಪ್ರಸಿದ್ಧವಾದ ದೇವರುಗಳಲ್ಲಿ ಮಲೆ ಮಹದೇಶ್ವರರು ಒಬ್ಬರು. ಮಲೆ ಮಹದೇಶ್ವರ ಸ್ವಾಮಿಯ ಬಗ್ಗೆ ನಿಮಗೆ ಗೊತ್ತಿಲ್ಲದೆ ಇರುವಂತಹ ಒಂದಷ್ಟು ಮಾಹಿತಿಯನ್ನು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಕಲಿಯುಗದಲ್ಲಿ ಪ್ರತ್ಯಕ್ಷ ದೈವ ಅಂತಲೇ ಹೇಳ್ಬೋದು. ನಂಬಿದ ಭಕ್ತರಿಗೆ ಅವರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ನಂಬಿದ ಭಕ್ತರ ಮನೆಯಲ್ಲಿ ನೆಲೆಸಿ ಅವರನ್ನು ಸಂತೈಸುವವರು ನಮ್ಮ ಮಲೆ ಮಹದೇಶ್ವರ ಸ್ವಾಮಿಯವರು. ಹಾಗೆ ಮಲೆ ಮಹದೇಶ್ವರ ಬೆಟ್ಟದ ಸ್ಥಳದ ಪುರಾಣದ ಬಗ್ಗೆ ಹಾಗೆ ಈ ಸ್ಥಳದ ಮಹಿಮೆಯ ಬಗ್ಗೆ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಮಲೆ ಮಹದೇಶ್ವರ ಬೆಟ್ಟದಲ್ಲಿ ನೆಲೆಸಿರುವ ಮಾದಪ್ಪನ ಬಗ್ಗೆ ನಿಮಗೆ ಏನು ಗೊತ್ತಿರ್ಬೋದು, ಹಾಗೆ ಈ ಸ್ವಾಮಿಯಲ್ಲಿ ಹೇಗೆ ನೆಲೆಸಿದ್ರು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡೋದಾದರೆ, ಮಲೆ ಮಹದೇಶ್ವರ ಬೆಟ್ಟ ಕರ್ನಾಟಕ ರಾಜ್ಯದ ಪ್ರಸಿದ್ಧ ಯಾತ್ರಾ ಕೇಂದ್ರವಾಗಿದೆ ಅಂತಲೇ ಹೇಳ್ಬೋದು. ಇದು ಹನೂರು ತಾಲೂಕಿನಲ್ಲಿರುವ ಅತ್ಯಂತ ದೈವಿಕ ಸ್ಥಳವಾಗಿದೆ. ಈ ಸುಂದರವಾದ ಬೆಟ್ಟವು ಸಮುದ್ರ ಮಟ್ಟದಿಂದ 3200 ಅಡಿ ಎತ್ತರದಲ್ಲಿದ್ದು, ಇದನ್ನು ಸ್ಥಳೀಯರು ಎಂಎಂ ಬೆಟ್ಟಗಳು ಅಥವಾ ಏಳುಮಲೆ ಎಂಬ ಹೆಸರುಗಳಲ್ಲಿ ಕೂಡ ಕರೆಯುತ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ 7 ಬೆಟ್ಟಗಳಿವೆ. ಅದು ಯಾವ್ದ್ಯಾವುದು ಅಂತ ನೋಡೋದಾದರೆ ಆನೆಮಲೆ, ಜೇನುಮಲೆ, ಕಾಡುಮಲೆ, ಕನುಮಲೆ, ಪೊನ್ನಾಚಿಮಲೆ, ಪವಲಮಲೆ ಹಾಗೂ ಪಚ್ಚಮಲೆ. ಮಲೆಮಹದೇಶ್ವರ ದೇವಸ್ಥಾನವು ಶಿವನಿಗೆ ಸಮರ್ಪಿತವಾದ ಅತ್ಯಂತ ಪ್ರಾಚೀನ ದೇವಸ್ಥಾನವಾಗಿದೆ. ಇದೊಂದು ಶೈವ ಯಾತ್ರಾ ಕೇಂದ್ರವಾಗಿದ್ದು, ಮಲೆ ಮಹದೇಶ್ವರ ಎಂಬ ಹೆಸರಿನ ಶಿವಲಿಂಗವನ್ನು ನೀವು ಇಲ್ಲಿ ದರ್ಶನವನ್ನ ಮಾಡ್ಬೋದು ಅಂತಲೇ ಹೇಳ್ತಾ ಇದ್ದಾರೆ. ಹಾಗೆ ಮಲೆ ಮಹದೇಶ್ವರ ದೇವಸ್ಥಾನದ ಮಹಿಮೆಯನ್ನು ನೋಡೋದಾದರೆ, ಈ ಮಲೆ ಮಹದೇಶ್ವರ ದೇವಸ್ಥಾನದ ಬಗೆಗಿರುವ ನಂಬಿಕೆಯ ಪ್ರಕಾರ 14ರಿಂದ 15ನೇ ಶತಮಾನಗಳಲ್ಲಿ ವಾಸಿಸುತ್ತಿದ್ದ ವೀರಶೈವ ಸಂತ ಮಹದೇಶ್ವರರು ಈ ಬೆಟ್ಟದ ತುದಿಯಲ್ಲಿ ನೆಲೆಸಿ ಮೋಕ್ಷ ಪಡೆದರು ಎಂದು ಹೇಳಲಾಗುತ್ತದೆ. ಅವರು ಸಂತ ಆಗಿದ್ದ ಕಾರಣ ಅವರು ಅಪಾರ ಸಂಖ್ಯೆಯ ಭಕ್ತರನ್ನು ಹೊಂದಿದ್ದು, ಅವರಿಗಾಗಿ ಇಲ್ಲಿ ಭಕ್ತರಿಂದ ದೇವಸ್ಥಾನ ನಿರ್ಮಿಸಲಾಗಿರುತ್ತೆ. ಇಲ್ಲಿ ನಂದಿಯ ದೊಡ್ಡ ಪ್ರತಿಮೆಯು ಕೂಡ ಇದೆ. ಜೊತೆಗೆ ದೇವಸ್ಥಾನದ ಸುತ್ತಲೂ ಹಲವಾರು ಇತರ ದೇವಾಲಯಗಳಿವೆ ಅಂತಲೇ ಹೇಳ್ಬೋದು. ಈ ಆಲಯಗಳಲ್ಲಿ ನಡೆಯುವ ಹಿಂದೂ ಹಬ್ಬಗಳ ಸಮಯದಲ್ಲಿ ದಕ್ಷಿಣ ಭಾರತದಿಂದ ಸುಮಾರು 1 ಲಕ್ಷ ಭಕ್ತರು ಇಲ್ಲಿ ಸೇರುತ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಮಲೆ ಮಹದೇಶ್ವರರ ದೇವಸ್ಥಾನದ ಸ್ಥಳ ಪುರಾಣದ ಬಗ್ಗೆ ನೋಡೋದಾದರೆ, ಮಲೆಮಹದೇಶ್ವರ ಬೆಟ್ಟದ ಸ್ಥಳ ಪುರಾಣವು ಅತ್ಯಂತ ರೋಚಕವಾಗಿದ್ದು, ಇದು ಧಾರ್ಮಿಕ ನಂಬಿಕೆಗಳ ಸಂಗಮವಾಗಿದೆ. ಅದು ಏನಂದರೆ, ಮಹದೇಶ್ವರರು ಜನಿಸಿದ್ದು ಕಲ್ಯಾಣದ ಪಾಂಚಾಳ ಕುಲದ ಸುಗುಣಾದೇವಿ ಮತ್ತು ಚಂದ್ರಶೇಖರ ದಂಪತಿಗಳಿಗೆ ಅಂತಲೇ ಹೇಳ್ಬೋದು. ಮಹದೇಶ್ವರರು ತನ್ನ ಸಣ್ಣ ವಯಸ್ಸಿನಲ್ಲೇ ಸಂಸಾರವನ್ನು ತೊರೆದು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬಂದರು. ಅವರು ಲಿಂಗಾಯತ ಸಂಪ್ರದಾಯದ ಹರಳಯ್ಯ ಮತ್ತು ಮಾದಾರ ಚೆನ್ನಯ್ಯನವರ ತತ್ವಗಳಿಂದ ಪ್ರೇರಿತವಾಗಿರ್ತಾರೆ. ಹಾಗೆ ಬೆಟ್ಟಕ್ಕೆ ಬಂದ ಮಹದೇಶ್ವರರು ಅಲ್ಲಿನ ಸುತ್ತಮುತ್ತಲಿನ ಕಾಡುಗಳಲ್ಲಿ ಆಳ್ವಿಕೆಯನ್ನ ಮಾಡುತ್ತಿದ್ದ ಕ್ರೂರ ರಾಜ ಶ್ರವಣನ ಸಂಹಾರ ಮಾಡಿ ಅಲ್ಲಿನ ಜನರನ್ನ ಹಿಂಸೆಯಿಂದ ಬಿಡುಗಡೆಯನ್ನ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಹಾಗೆ 7 ಮಲೆಗಳನ್ನ ದಾಟಿದವರು ಈಶ್ವರರ ದರ್ಶನವನ್ನ ಪಡೆಯುತ್ತಾರೆ. ನಮ್ಮ ಮಾದಪ್ಪನ ದರ್ಶನವನ್ನ ಪಡೆಯಬೇಕಂದ್ರೆ ಅಲ್ಲಿರುವಂತಹ 7 ಬೆಟ್ಟಗಳು ಆನುಮಲೆ, ಜೇನುಮಲೆ, ಕಾಡುಮಲೆ, ಕನುಮಲೆ, ಪೊನ್ನಾಚಿಮಲೆ, ಪವಲಮಲೆ ಹಾಗೆ ಪಚ್ಚಮಲೆಯನ್ನ ದಾಟಿ ನಮ್ಮ ಮಲೆಯ ಮಾದಪ್ಪನನ್ನ ದರ್ಶನ ಕೂಡ ಮಾಡ್ತಾರೆ. ಈ 7 ಮಲೆಗಳನ್ನ ದಾಟಿ ಬರುವ ಭಕ್ತರಿಗೆ ಸಾಕ್ಷಾತ್ ಈಶ್ವರನ ದರ್ಶನವಾಗುತ್ತೆ ಎನ್ನುವ ನಂಬಿಕೆ ಇದೆ ಅಂತಲೇ ಹೇಳ್ಬೋದು. ಹಾಗೆ ಈ ಕ್ಷೇತ್ರದ ಮಹಿಮೆ ಬಗ್ಗೆ ನೀವು ನೋಡೋದಾದ್ರೆ, ಈ ಕ್ಷೇತ್ರದ ಮಹಿಮೆ ಏನಂದ್ರೆ ಇಲ್ಲಿನ ಗರ್ಭಗುಡಿಯಲ್ಲಿ ಮಹದೇಶ್ವರರು ಲಿಂಗ ರೂಪದಲ್ಲಿ ನೆಲೆಸಿದ್ದಾರೆ. ಈ ಬೆಟ್ಟದ ಸ್ಥಳವು ಮಹದೇಶ್ವರರು ತಪಸ್ಸು ಮಾಡಿದ ಪವಿತ್ರ ಸ್ಥಳವು ಎಂದು ನಂಬಲಾಗಿದೆ. ಭಕ್ತರು ಇಂದಿಗೂ ಕಾಲ್ನಡಿಗೆಯಲ್ಲಿ ಇಲ್ಲಿಗೆ ಯಾತ್ರೆ ಕೈಗೊಳ್ಳುತ್ತಾರೆ. ಬೆಟ್ಟದ ಸಮೀಪದಲ್ಲಿ ನೀರಿನ ನೆಲೆ ಇದೆ ಅಂತಲೇ ಹೇಳ್ಬೋದು. ನಂಬಿಕೆಗಳ ಪ್ರಕಾರ ಯಾವುದೇ ಋತುವಿನಲ್ಲಿಯೂ ಆ ನೀರು ಬತ್ತುವುದಿಲ್ಲ. ಹಾಗೆ ಭಕ್ತರು ಇಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಪಡೆಯುವುದು ವಾಡಿಕೆ ಅಂತಲೇ ಹೇಳ್ಬೋದು. ಭಕ್ತರ ನಂಬಿಕೆ ಏನಪ್ಪಾ ಅಂತಂದ್ರೆ ಮಹದೇಶ್ವರರು ಸಾಕ್ಷಾತ್ ಶಿವನ ರೂಪವಾಗಿದ್ದು ಅವರನ್ನ ಪೂಜಿಸುವುದರಿಂದ ಕಷ್ಟಗಳು ದೂರವಾಗುತ್ತದೆ ಎಂದು ನಂಬಲಾಗಿದೆ. ಇದಕ್ಕಾಗಿಯೇ ಪ್ರತಿ ದೀಪಾವಳಿ, ಶಿವರಾತ್ರಿ ಮತ್ತು ಯುಗಾದಿ ಹಬ್ಬಗಳಂದು ಇಲ್ಲಿ ಲಕ್ಷಾಂತರ ಭಕ್ತರು ಸೇರುತ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ನೀವು ಮಲೆಮಹದೇಶ್ವರ ಸ್ವಾಮಿಯ ಅಂದ್ರೆ ಮಾದಪ್ಪನ ಬೆಟ್ಟದ ಸಮಯ, ಮಾದಪ್ಪನನ್ನ ದರ್ಶನ ಮಾಡಲು ಸಮಯ ಯಾವುದು ಅಂತ ಅಂದ್ರೆ ದೇವಸ್ಥಾನವು ಸಾಮಾನ್ಯವಾಗಿ ಪ್ರತಿದಿನ ತೆರೆದಿರುತ್ತದೆ. ಬೆಳಗ್ಗೆ 5:30ರಿಂದ ಮಧ್ಯಾಹ್ನ 12:30ರವರೆಗೆ ಹಾಗೂ ಮಧ್ಯಾಹ್ನ 1:30ರಿಂದ ಸಂಜೆ 4 ಗಂಟೆವರೆಗೆ, ಹಾಗೆ ಸಂಜೆ ಅಥವಾ ರಾತ್ರಿ 5:30ರಿಂದ ರಾತ್ರಿ 8:30ರವರೆಗೆ ನೀವು ನಮ್ಮ ಮಾದಪ್ಪನ ದರ್ಶನವನ್ನ ಮಾಡ್ಬೋದು ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಮಾದಪ್ಪನ ದರ್ಶನವನ್ನ ಮಾಡಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಮಾದಪ್ಪನ ಬಳಿ ಹೇಳ್ಕೊಂಡ್ರೆ ಯಾವುದೇ ರೀತಿಯ ಕಷ್ಟ ಇದ್ರೂ ಹುಲ್ಲು ಕಡ್ಡಿಯ ಹಾಗೆ ಹಾಗೆ ಮಂಜಿನ ಹಾಗೆ ಕರ್ಗೋಗುತ್ತೆ ಅಂತಲೇ ಹೇಳ್ಬೋದು. ನಂಬಿದ ಭಕ್ತರ ಮನೆಯಲ್ಲಿ ನೆಲೆಸ್ತಾರೆ ನಮ್ಮ ಮಾದಪ್ಪ. ನಮ್ಮ ಮಾದಪ್ಪನಿಗೊಂದ್ಸಲ ಉಗೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನೀವು ಮಾದಪ್ಪನ ಬಗ್ಗೆ ತಿಳಿದುಕೊಂಡಿರುವಂತಹ ಈ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಉಗೆ ಮಾದಪ್ಪ ಎಂದು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.